ಸ್ನೇಹ ಪ್ರೀತಿಯ ಸೂತ್ರದಿ ಬಾಬಾ ಬಂಧಿಸಿ ಜೀವನವಾ, ಬಂಧಿಸಿ ಜೀವನವಾ. ಮನವು ನನ್ನ ಅನುಕ್ಷಣ ನಿನ್ನ ನೋಡುತ್ತಿದೆ ಬಾಬಾ, ನೋಡುತ್ತಿದೆ ಬಾಬಾ. ಸ್ನೇಹ ಪ್ರೀತಿಯ ಸೂತ್ರದಿ ಬಾಬಾ ಬಂಧಿಸಿ ಜೀವನವಾ, ಬಂಧಿಸಿ ಜೀವನವಾ. ನಯನಗಳ ದರ್ಪಣದಿ ಬಾಬಾ ನಿನ್ನೆ ಸದಾ ನೋಡುತ್ತಿಹೇನು, ಜೀವನ ಶ್ರೇಷ್ಠವ ಮಾಡಿದೆ ನೀನು, ಅನುಕ್ಷಣವೂ ಅರಿತಿಹೇನು, ಅನುಕ್ಷಣವೂ ಅರಿತಿಹೇನು. ಮನದ ಅಂಗಳದಿ ನಲಿದಿದೆ ಬಾಬಾ ಖುಷಿಯ ಮನ ಮಯೂರವು, ಖುಷಿಯ ಮನ ಮಯೂರವು. ಸ್ನೇಹ ಪ್ರೀತಿಯ ಸೂತ್ರದಿ ಬಾಬಾ ಬಂಧಿಸಿ ಜೀವನವಾ, ಬಂಧಿಸಿ ಜೀವನವಾ. ನಿನ್ನಿಂದಲೇ ಬೆಳಗಿಹುದು ಬಾಬಾ ನನ್ನಯ ಭಾಗ್ಯದ ತಾರೆ. ಸಂತಸ ಪಡುವೆನ ಭಾಗ್ಯದ ನನ್ನ ಪಡೆದು ನಾನಿನ್ನಾಧಾರ, ಪಡೆದು ನಾನಿನ್ನಾಧಾರ. ನಿನ್ನ ನಯನಗಳಲ್ಲಿ ನೋಡಿದೆವು ನಾವು ಸ್ವರ್ಣಿಮ ಯುಗದ ಬೆಳಗು, ಸ್ವರ್ಣಿಮ ಯುಗದ ಬೆಳಗು. ಸ್ನೇಹ ಪ್ರೀತಿಯ ಸೂತ್ರದಿ ಬಾಬಾ ಬಂಧಿಸಿ ಜೀವನವಾ, ಬಂಧಿಸಿ ಜೀವನವಾ. ನಿನ್ನ ಒಂದು ನೋಟದಿ ನಾವು ಜನ್ಮಗಳ ಸುಖವ ಪಡೆದಿಹೆವು. ನಿನ್ನ ಮಹಿಮೆಯ ಗೀತೆಯ ಬಾಬಾ ಹಾಡುವೆವು ನಾವು ಎಂದೆಂದು, ಹಾಡುವೆವು ನಾವು ಎಂದೆಂದು. ಪಡೆದು ಅಮೋಘ ಪ್ರೀತಿಯ ನಾವು ಆಗಿಹೆವು ಭಾವವಿವಶವು, ಆಗಿಹೆವು ಭಾವವಿವಶವು. ಸ್ನೇಹ ಪ್ರೀತಿಯ ಸೂತ್ರದಿ ಬಾಬಾ ಬಂಧಿಸಿ ಜೀವನವಾ, ಬಂಧಿಸಿ ಜೀವನವಾ, ಬಂಧಿಸಿ ಜೀವನವಾ, ಬಂಧಿಸಿ ಜೀವನವಾ.
ಓಂ ಶಾಂತಿ. 9-9-2024 ಪ್ರಾರ್ಥ ಮುರಳಿ ಬಾಪ್ದಾದ ಮಧುಬನ. ಮಧುರ ಮಕ್ಕಳೇ, ಯೋಗ ಬಲದಿಂದ ಕೆಟ್ಟ ಸಂಸ್ಕಾರಗಳನ್ನು ಪರಿವರ್ತನೆ ಮಾಡಿಕೊಂಡು ಸ್ವಯಂನಲ್ಲಿ ಶ್ರೇಷ್ಠ ಸಂಸ್ಕಾರಗಳನ್ನು ಧಾರಣೆ ಮಾಡಿಕೊಳ್ಳಿರಿ. ಜ್ಞಾನ ಮತ್ತು ಪವಿತ್ರತೆಯ ಸಂಸ್ಕಾರವು ಶ್ರೇಷ್ಠ ಸಂಸ್ಕಾರವಾಗಿದೆ. ಪ್ರಶ್ನೆ: ನೀವು ಮಕ್ಕಳ ಜನ್ಮಸಿದ್ಧ ಅಧಿಕಾರವು ಯಾವುದಾಗಿದೆ? ತಮಗೆ ಯಾವ ಅನುಭವವಾಗುತ್ತದೆ? ಉತ್ತರ: ತಮ್ಮ ಜನ್ಮಸಿದ್ಧ ಅಧಿಕಾರವು ಮುಕ್ತಿ ಜೀವನ್ಮುಕ್ತಿಯಾಗಿದೆ. ನಾವು ತಂದೆಯ ಜೊತೆ ಹಿಂತಿರುಗಿ ಮನೆಗೆ ಹೋಗಬೇಕಾಗಿದೆ ಎಂಬುದು ಸಹ ಈಗ ಅನುಭವವಾಗುತ್ತದೆ. ತಾವು ತಿಳಿದುಕೊಂಡಿದ್ದೀರಿ, ತಂದೆಯ ಭಕ್ತಿಯ ಫಲ ಮತ್ತು ಜೀವನ್ಮುಕ್ತಿಯನ್ನು ಕೊಡಲು ಬಂದಿದ್ದಾರೆ. ಈಗ ಎಲ್ಲರೂ ಶಾಂತಿಧಾಮಕ್ಕೆ ಹೋಗಬೇಕಾಗಿದೆ. ಎಲ್ಲರೂ ತಮ್ಮ ಮನೆಯ ಸಾಕ್ಷಾತ್ಕಾರ ಮಾಡಬೇಕಾಗಿದೆ. ಓಂ ಶಾಂತಿ. ಮನೆಯಿಂದ ಬಂದಿದ್ದೀರೆಂದರೆ ಮೊದಲು ಅವರ ದರ್ಶನವನ್ನು ಮಾಡುತ್ತೀರಿ. ಅದಕ್ಕೆ ಗತಿ ಸದ್ಗತಿ ಎಂದು ಹೇಳುತ್ತಾರೆ. ಇದು ಅರ್ಥರಹಿತವಾಗಿದೆ. ನೀವು ಮಕ್ಕಳಿಗೆ ಇದರ ಅನುಭೂತಿಯಾಗುತ್ತದೆ. ನಾವು ನಮ್ಮ ಮನೆಗೂ ಹೋಗುತ್ತೇವೆ ಮತ್ತು ಫಲವೂ ಸಿಗುತ್ತದೆ. ನಿಮಗೆ ನಂಬರ್ವಾರ್ ಸಿಗುತ್ತದೆ ಎಂದರೆ ಅನ್ಯ ಧರ್ಮದವರಿಗೂ ಸಹ ಮತ್ತೆ ಸಮಯದನುಸಾರವಾಗಿ ಸಿಗುತ್ತದೆ. ನಿಮಗೆ ನಂಬರ್ವಾರ್ ಸಿಗುತ್ತದೆ ಎಂದರೆ ಅನ್ಯ ಧರ್ಮದವರಿಗೂ ಸಹ ಸಮಯದನುಸಾರವಾಗಿ ಸಿಗುತ್ತದೆ. ತಂದೆಯು ತಿಳಿಸಿದ್ದರು, ನೀವು ಸ್ವರ್ಗವಾಸಿಯಾಗಿದ್ದೀರಾ ಅಥವಾ ನರಕವಾಸಿಯಾಗಿದ್ದೀರಾ ಎಂಬ ಪತ್ರಿಕೆಯೂ ಸಹ ಬಹಳ ಚೆನ್ನಾಗಿದೆ. ನೀವು ಮಕ್ಕಳೇ ತಿಳಿದುಕೊಂಡಿದ್ದೀರಿ. ಈ ಮುಕ್ತಿ ಮತ್ತು ಜೀವನ್ಮುಕ್ತಿ ಎರಡೂ ಸಹ ಈಶ್ವರಿಯ ಜನ್ಮಸಿದ್ಧ ಅಧಿಕಾರವಾಗಿದೆ. ಇದನ್ನು ನೀವು ಬರೆಯಬಹುದು. ತಂದೆಯಿಂದ ನೀವು ಮಕ್ಕಳಿಗೆ ಈ ಜನ್ಮಸಿದ್ಧ ಅಧಿಕಾರವು ಸಿಗುತ್ತಿದೆ. ತಂದೆಯ ಮಕ್ಕಳಾಗುವುದರಿಂದ ಎರಡೂ ಪ್ರಾಪ್ತಿಯಾಗುತ್ತದೆ. ಅದು ರಾವಣನ ಆಸ್ತಿಯಾಗಿದೆ, ಇದು ಪರಮಪಿತ ಪರಮಾತ್ಮನ ಆಸ್ತಿಯಾಗಿದೆ. ಇದು ಭಗವಂತನ ಜನ್ಮಸಿದ್ಧ ಅಧಿಕಾರವಾಗಿದೆ. ಈ ರೀತಿ ಬರೆದಾಗ ಮನುಷ್ಯರಿಗೆ ಅರ್ಥವಾಗುತ್ತದೆ. ಈಗ ನೀವು ಮಕ್ಕಳು ಸ್ವರ್ಗ ಸ್ಥಾಪನೆಯನ್ನು ಮಾಡಬೇಕಾಗಿದೆ. ಎಷ್ಟೊಂದು ಕಾರ್ಯವನ್ನು ಮಾಡಬೇಕಾಗಿದೆ. ಈಗಂತೂ ನೀವು ಮಕ್ಕಳಾಗಿದ್ದೀರಿ. ಕಲಿಯುಗವನ್ನು ಮನುಷ್ಯರು ಚಿಕ್ಕ ಮಗುವಾಗಿದೆ ಎಂದು ಹೇಳುತ್ತಾರೆ. ಆದರೆ ತಂದೆಯು ಹೇಳುತ್ತಾರೆ, ಸತ್ಯಯುಗದ ಸ್ಥಾಪನೆಯಲ್ಲಿ ಮಗುವಾಗಿದೆ. ಈಗ ನೀವು ಮಕ್ಕಳಿಗೆ ಆಸ್ತಿಯು ಸಿಗುತ್ತಿದೆ. ರಾವಣನು ಕೊಡುವುದನ್ನು ಆಸ್ತಿ ಎಂದು ಹೇಳುವುದಿಲ್ಲ. ಆಸ್ತಿಯು ಪರಮಾತ್ಮನಿಂದಲೇ ಸಿಗುತ್ತದೆ. ರಾವಣನು ತಂದೆಯಲ್ಲ, ಅವನನ್ನು ಶತ್ರುವೆಂದು ಹೇಳಲಾಗುತ್ತದೆ. ಶತ್ರುವಿನಿಂದ ಆಸ್ತಿಯೇನು ಸಿಗುತ್ತದೆ? ಸಿಗುವುದಂತೂ ಪಂಚವಿಕಾರಗಳು. ಆಡಂಬರವನ್ನು ಈ ರೀತಿ ಮಾಡುತ್ತಾರೆ, ತಮೋ ಪ್ರಧಾನರಾಗಿ ಬಿಡುತ್ತಾರೆ. ದಸರಾ ಹಬ್ಬವನ್ನು ಎಷ್ಟು ವಿಜೃಂಭಣೆಯಿಂದ ಆಚರಿಸುತ್ತಾರೆ. ಎಷ್ಟೊಂದು ಖರ್ಚನ್ನು ಮಾಡುತ್ತಾರೆ. ವಿದೇಶದಿಂದಲೂ ನಿಮಂತ್ರಣವನ್ನು ಕೊಟ್ಟು ಕರೆಸುತ್ತಾರೆ. ಎಲ್ಲದಕ್ಕಿಂತಲೂ ಮೈಸೂರಿನಲ್ಲಿ ಬಹಳ ಪ್ರಸಿದ್ಧವಾಗಿದೆ. ಧನವಂತರು ಅನೇಕರಿದ್ದಾರೆ. ರಾವಣ ರಾಜ್ಯದಲ್ಲಿ ಹಣವು ಸಿಗುತ್ತದೆ ಎಂದರೆ ಬುದ್ಧಿಯು ಭ್ರಷ್ಟವಾಗಿ ಬಿಡುತ್ತದೆ. ತಂದೆಯು ವಿಸ್ತಾರದಲ್ಲಿ ತಿಳಿಸುತ್ತಾರೆ, ಇದರ ಹೆಸರೇ ರಾವಣ ರಾಜ್ಯವಾಗಿದೆ. ಸತ್ಯಯುಗಕ್ಕೆ ಈಶ್ವರೀಯ ರಾಜ್ಯವೆಂದು ಹೇಳಲಾಗುತ್ತದೆ. ರಾಮರಾಜ್ಯವೆಂದು ಹೇಳುವುದೂ ಸಹ ತಪ್ಪಾಗುತ್ತದೆ. ಗಾಂಧೀಜಿಯೂ ಸಹ ರಾಮರಾಜ್ಯವನ್ನು ಬಯಸುತ್ತಿದ್ದರು. ಮನುಷ್ಯರು ಗಾಂಧೀಜಿಯನ್ನು ಅವತರಣೆಯಾಗಿದ್ದಾರೆಂದು ತಿಳಿಯುತ್ತಿದ್ದರು. ಶಿವತಂದೆ ಇಡೀ ವಿಶ್ವದ ಬಾಪೂಜಿಯಾಗಿದ್ದಾರೆ. ಈಗ ನೀವಿಲ್ಲಿ ಕುಳಿತಿದ್ದೀರಿ. ನಿಮಗೆ ತಿಳಿದಿದೆ ಎಷ್ಟೊಂದು ಜೀವಾತ್ಮರಿರಬಹುದು. ಜೀವವು ವಿನಾಶಿಯಾಗಿದೆ, ಉಳಿದಂತೆ ಆತ್ಮವು ಅವಿನಾಶಿಯಾಗಿದೆ. ಆತ್ಮರು ಅನೇಕರಿದ್ದಾರೆ. ಹೇಗೆ ಆಕಾಶದಲ್ಲಿ ನಕ್ಷತ್ರಗಳಿರುತ್ತವೆ ಎಲ್ಲವೇ, ಅದೇ ರೀತಿ ಆತ್ಮರಿರುತ್ತಾರೆ. ನಕ್ಷತ್ರಗಳು ಹೆಚ್ಚಾಗಿದೆಯೇ ಅಥವಾ ಆತ್ಮರ ಸಂಖ್ಯೆಯು ಹೆಚ್ಚಾಗಿದೆಯೇ? ಏಕೆಂದರೆ ನೀವು ಧರಣಿಯ ನಕ್ಷತ್ರಗಳು ಮತ್ತು ಅವು ಆಕಾಶದ ನಕ್ಷತ್ರಗಳಾಗಿವೆ. ನಿಮಗೆ ದೇವತೆಗಳೆಂದು ಹೇಳಲಾಗುತ್ತದೆ. ಮನುಷ್ಯರು ನಕ್ಷತ್ರಗಳನ್ನು ದೇವತೆಗಳೆಂದು ಹೇಳುತ್ತಾರೆ. ನಿಮ್ಮನ್ನು ಭಾಗ್ಯಶಾಲಿ ನಕ್ಷತ್ರಗಳೆಂದು ಹೇಳಬಹುದು. ಒಳ್ಳೆಯದು. ಪರಸ್ಪರದಲ್ಲಿ ಇದರ ಬಗ್ಗೆ ಪುನಃ ವಿಚಾರ ಮಾಡಬೇಕಾಗಿದೆ. ತಂದೆಯು ಈಗ ಈ ಮಾತನ್ನು ಬಿಟ್ಟು ಬಿಡುವುದಿಲ್ಲ. ಇದನ್ನು ತಿಳಿಸಿದ್ದೇವೆ. ಎಲ್ಲ ಆತ್ಮರಿಗೆ ತಂದೆಯು ಒಬ್ಬರೇ ಆಗಿದ್ದಾರೆ. ಇವರ ಬುದ್ಧಿಯಲ್ಲಿ ಎಲ್ಲವೂ ಇದೆ. ಎಲ್ಲ ಮನುಷ್ಯರಿಗೆ ತಂದೆಯಾಗಿದ್ದಾರೆ. ಇಡೀ ಸೃಷ್ಟಿಯು ಸಮುದ್ರದ ಮೇಲೆ ನಿಂತಿದೆ ಎನ್ನುವುದು ಎಲ್ಲರಿಗೂ ಗೊತ್ತಿದೆ. ಆದರೆ ಕೆಲವರಿಗೆ ಇದು ಗೊತ್ತಿಲ್ಲ. ತಂದೆಯು ತಿಳಿಸಿದ್ದರು, ಈ ರಾವಣ ರಾಜ್ಯವು ಇಡೀ ಸೃಷ್ಟಿಯಲ್ಲಿಯೇ ಇದೆ. ರಾವಣ ರಾಜ್ಯ ಸಾಗರದಿಂದ ಆಚೆ ಇದೆ ಎಂದಲ್ಲ. ಸಾಗರ ಎಲ್ಲ ಕಡೆಯೂ ಇದ್ದೇ ಇದೆ. ಈ ರೀತಿಯಂತೂ ಹೇಳುತ್ತಾರಲ್ಲವೇ? ಕೆಳಗಡೆ ಎತ್ತು ಇದೆ. ಸೃಷ್ಟಿಯು ಅದರ ಕೋಡುಗಳ ಮೇಲೆ ನಿಂತಿದೆ. ನಂತರ ಅದು ಸುಸ್ತಾದಾಗ ಕೋಡುಗಳನ್ನು ಬದಲಾಯಿಸುತ್ತದೆ. ನಾಳೆ ಈ ಪ್ರಪಂಚವು ಸಮಾಪ್ತಿಯಾಗಿ ಹೊಸ ಪ್ರಪಂಚವು ಸ್ಥಾಪನೆಯಾಗುತ್ತದೆ. ಶಾಸ್ತ್ರಗಳಲ್ಲಿ ಅನೇಕ ಪ್ರಕಾರದ ಮಾತುಗಳನ್ನು ದಂತಕಥೆಗಳಾಗಿ ಬರೆದು ಬಿಟ್ಟಿದ್ದಾರೆ. ಇದನ್ನು ಮಕ್ಕಳು ತಿಳಿದುಕೊಂಡಿದ್ದೀರಿ. ಇಲ್ಲಿ ಎಲ್ಲ ಆತ್ಮಗಳು ಶರೀರದ ಜೊತೆ ಇದ್ದೀರಿ. ಆದ್ದರಿಂದ ಜೀವಾತ್ಮರೆಂದು ಹೇಳುತ್ತಾರೆ. ಆತ್ಮರ ಮನೆಯಾದ ಪರಮಧಾಮದಲ್ಲಿ ಶರೀರವಿರುವುದಿಲ್ಲ. ಅದಕ್ಕೆ ನಿರಾಕಾರಿ ಎಂದು ಹೇಳಲಾಗುತ್ತದೆ. ಜೀವ ಅರ್ಥಾತ್ ಶರೀರವು ಆಕಾರಿಯಾಗಿದೆ. ಆದ್ದರಿಂದ ಇಲ್ಲಿ ಸಾಕಾರವೆಂದು ಹೇಳಲಾಗುತ್ತದೆ. ನಿರಾಕಾರನಾದ ತಂದೆಗೆ ಶರೀರವಿರುವುದಿಲ್ಲ.
ಇದು ಸಾಕಾರ ಸೃಷ್ಟಿಯಾಗಿದೆ. ಅದು ಆತ್ಮರ ನಿರಾಕಾರಿ ಪ್ರಪಂಚವಾಗಿದೆ. ಇದಕ್ಕೆ ಸೃಷ್ಟಿಯೆಂದು ಹೇಳಲಾಗುತ್ತದೆ. ಅದಕ್ಕೆ ನಿರಾಕಾರಿ ಪ್ರಪಂಚವೆಂದು ಹೇಳಲಾಗುತ್ತದೆ. ಆತ್ಮವು ಯಾವಾಗ ಶರೀರದಲ್ಲಿ ಬರುತ್ತದೆಯೋ ಆಗ ಕದಲುವಿಕೆಯಾಗುತ್ತದೆ. ಅಲ್ಲಿಯವರೆಗೆ ಶರೀರವು ಯಾವುದೇ ಕೆಲಸಕ್ಕೂ ಬರುವುದಿಲ್ಲ. ಅಂದಾಗ ಅದಕ್ಕೆ ನಿರಾಕಾರಿ ಪ್ರಪಂಚ. ಯಾವಾಗ ಎಲ್ಲ ಆತ್ಮರು ಇಲ್ಲಿಗೆ ಬಂದು ಬಿಡುತ್ತಾರೆಯೋ ಆಗ ಶಾಂತಿಧಾಮದಲ್ಲಿ ಒಬ್ಬರೂ ಇರುವುದಿಲ್ಲ. ಅಲ್ಲಿ ಎಲ್ಲರೂ ಖಾಲಿಯಾಗುತ್ತಾರೆಂದರೆ ಮತ್ತೆ ಇಲ್ಲಿಂದ ಎಲ್ಲರೂ ಹಿಂತಿರುಗಿ ಹೋಗುತ್ತಾರೆ. ನೀವು ಈ ಸಂಸ್ಕಾರವನ್ನು ನಂಬರ್ವಾರ್ ಪುರುಷಾರ್ಥದನುಸಾರವಾಗಿ ತೆಗೆದುಕೊಂಡು ಹೋಗುತ್ತೀರಿ. ಕೆಲವರು ಜ್ಞಾನದ ಸಂಸ್ಕಾರವನ್ನು ತೆಗೆದುಕೊಂಡು ಹೋಗುತ್ತಾರೆ, ಇನ್ನು ಕೆಲವರು ಪವಿತ್ರತೆಯ ಸಂಸ್ಕಾರವನ್ನು ತೆಗೆದುಕೊಂಡು ಹೋಗುತ್ತಾರೆ. ನಂತರ ಬರುವುದಂತೂ ಇಲ್ಲಿಯೇ ಬರಬೇಕು. ಆದರೆ ಮೊದಲು ಮನೆಗೆ ಹೋಗಬೇಕಾಗಿದೆ. ಅಲ್ಲಿ ಒಳ್ಳೆಯ ಸಂಸ್ಕಾರವಿರುತ್ತದೆ, ಇಲ್ಲಿ ಕೆಟ್ಟ ಸಂಸ್ಕಾರವಿದೆ. ಒಳ್ಳೆಯ ಸಂಸ್ಕಾರಗಳು ಬದಲಾಗಿ ಕೆಟ್ಟ ಸಂಸ್ಕಾರವಾಗುತ್ತದೆ. ಮತ್ತೆ ಯೋಗ ಬಲದಿಂದ ಕೆಟ್ಟ ಸಂಸ್ಕಾರವು ಶ್ರೇಷ್ಠವಾಗುತ್ತದೆ. ಶ್ರೇಷ್ಠ ಸಂಸ್ಕಾರವನ್ನು ತೆಗೆದುಕೊಂಡು ಮನೆಗೆ ಹೋಗುತ್ತೇವೆ. ತಂದೆಯಲ್ಲಿಯೂ ಸಹ ಓದಿಸುವ ಸಂಸ್ಕಾರವಿದೆಯಲ್ಲವೇ? ಬಂದು ತಿಳಿಸುತ್ತಾರೆ. ರಚಯಿತ ಮತ್ತು ರಚನೆಯ ಆದಿ ಮಧ್ಯ ಅಂತ್ಯದ ರಹಸ್ಯವನ್ನು ತಿಳಿಸುತ್ತಾರೆ. ಬೀಜದ ತಿಳುವಳಿಕೆಯನ್ನು ನೀಡುತ್ತಾರೆ ಮತ್ತು ಇಡೀ ವೃಕ್ಷದ ತಿಳುವಳಿಕೆಯನ್ನು ನೀಡುತ್ತಾರೆ. ಬೀಜದ ತಿಳುವಳಿಕೆಯು ಜ್ಞಾನವಾಗಿದೆ ಮತ್ತು ವೃಕ್ಷದ ತಿಳುವಳಿಕೆಯು ಭಕ್ತಿಯಾಗಿದೆ. ಭಕ್ತಿಯಲ್ಲಿ ಬಹಳ ವಿಸ್ತಾರವಿರುತ್ತದೆ ಅಲ್ಲವೇ? ಬೀಜವನ್ನು ನೆನಪು ಮಾಡುವುದು ಸಹಜವಾಗಿದೆ. ಅಲ್ಲಿಯೇ ಹೋಗಬೇಕಾಗಿದೆ. ತಮೋಪ್ರಧಾನರಿಂದ ಸತೋಪ್ರಧಾನ ಆಗುವುದರಿಂದ ಸ್ವಲ್ಪವೇ ಸಮಯವು ಹಿಡಿಸುತ್ತದೆ. ನಂತರ ಸತೋಪ್ರಧಾನರಿಂದ ತಮೋಪ್ರಧಾನರಾಗುವುದರಲ್ಲಿ ನಿಖರವಾಗಿ 5000 ವರ್ಷಗಳು ಹಿಡಿಸುತ್ತದೆ. ಇದು ಪುನರಾವರ್ತನೆಯಾಗುತ್ತಾ ಇರುತ್ತದೆ. ಮತ್ಯಾರೂ ಸಹ ಈ ಮಾತುಗಳನ್ನು ತಿಳಿಸಲು ಸಾಧ್ಯವಿಲ್ಲ, ನೀವೇ ತಿಳಿಸಬಹುದು. ಇದನ್ನು ಗೋಲ ಅರ್ಧ ಅರ್ಧ ಮಾಡಲಾಗುತ್ತದೆ. ಅರ್ಧ ಸ್ವರ್ಗ, ಇನ್ನರ್ಧದಲ್ಲಿ ನರಕವಿರುತ್ತದೆ. ಅದರ ವಿಸ್ತಾರವನ್ನು ತಿಳಿಸುತ್ತಾರೆ. ಸ್ವರ್ಗದಲ್ಲಿ ಜನ್ಮಗಳು ಕಡಿಮೆ, ದೀರ್ಘಾಯಸ್ಸಿರುತ್ತದೆ. ನರಕದಲ್ಲಿ ಜನ್ಮಗಳು ಹೆಚ್ಚು, ಆಯಸ್ಸು ಕಡಿಮೆ ಇರುತ್ತದೆ. ಸ್ವರ್ಗದಲ್ಲಿ ಯೋಗಿಗಳಿರುತ್ತಾರೆ, ಇಲ್ಲಿ ಭೋಗಿಗಳಿದ್ದಾರೆ. ಆದ್ದರಿಂದ ಇಲ್ಲಿ ಜನ್ಮಗಳು ಹೆಚ್ಚಿನದಾಗಿರುತ್ತದೆ. ಈ ಮಾತುಗಳನ್ನು ಮತ್ಯಾರೂ ತಿಳಿದುಕೊಂಡಿಲ್ಲ.
ಯಾವಾಗ ದೇವತೆಗಳಿದ್ದರೂ ಅವರು ಆ ರೀತಿ ಹೇಗಾದರೂ ಎಷ್ಟು ಬುದ್ಧಿವಂತರಾಗಿದ್ದಾರೆ ಎಂಬುದನ್ನೇನೂ ಸಹ ಮನುಷ್ಯರಿಗೆ ಗೊತ್ತಿಲ್ಲ. ಇದೆಲ್ಲವನ್ನೂ ನೀವು ತಿಳಿದುಕೊಂಡಿದ್ದೀರಿ. ತಂದೆಯು ಈ ಸಮಯದಲ್ಲಿ ಮಕ್ಕಳಿಗೆ ಓದಿಸಿ 21 ಜನ್ಮಗಳಿಗಾಗಿ ಆಸ್ತಿಯನ್ನು ಕೊಡುತ್ತಾರೆ. ನಂತರ ಈ ನಿಮ್ಮ ಸಂಸ್ಕಾರವಿರುವುದಿಲ್ಲ. ಅನಂತರ ದುಃಖದ ಸಂಸ್ಕಾರವಾಗಿ ಬಿಡುತ್ತದೆ. ಹೇಗೆ ರಾಜಾಡಳಿತ ಮಾಡುವ ಸಂಸ್ಕಾರವಿದ್ದರೆ ವಿದ್ಯೆಯನ್ನು ಓದುವ ಸಂಸ್ಕಾರವೂ ಪೂರ್ಣವಾಗಿ ಬಿಡುತ್ತದೆ. ಈ ಸಂಸ್ಕಾರವು ಪೂರ್ಣವಾದಾಗ ನಂಬರ್ವಾರ್ ಪುರುಷಾರ್ಥದನುಸಾರವಾಗಿ ರುದ್ರಮಾಲೆಯಲ್ಲಿ ಪೋಣಿಸಲ್ಪಡುತ್ತೀರಿ. ನಂತರ ನಂಬರ್ವಾರಾಗಿ ಪಾತ್ರವನ್ನಭಿನಯಿಸಲು ಬರುತ್ತೀರಿ. ಯಾರು ಪೂರ್ಣ 84 ಜನ್ಮಗಳನ್ನು ತೆಗೆದುಕೊಂಡಿದ್ದಾರೆಯೋ ಅವರು ಮೊದಲು ಬರುತ್ತಾರೆ. ಕೃಷ್ಣನು ಸತ್ಯಯುಗದ ಮೊದಲ ರಾಜಕುಮಾರನಾಗಿದ್ದಾನೆ, ಫಸ್ಟ್ ಪ್ರಿನ್ಸ್ ಆಫ್ ಹೆವೆನ್. ನಿಮಗೆ ತಿಳಿದಿದೆ, ಸತ್ಯಯುಗದಲ್ಲಿ ಕೇವಲ ಒಬ್ಬರೇ ಇರುವುದಿಲ್ಲ, ಇಡೀ ರಾಜಧಾನಿಯೇ ಇರುತ್ತದೆ. ರಾಜನ ಜೊತೆಯಲ್ಲಿ ಪ್ರಜೆಗಳು ಇರಬೇಕು. ಆ ಒಬ್ಬರಿಂದ ಇನ್ನೊಬ್ಬರ ಜನ್ಮವಾಗುವ ಸಾಧ್ಯತೆ ಇದೆ. ಒಂದು ವೇಳೆ 8 ಮಂದಿ ಒಟ್ಟಿಗೆ ಬಂದರೂ ಸಹ ಕೇವಲ ಕೃಷ್ಣನಿಗೆ ಇಷ್ಟೊಂದು ಗಾಯನವಿದೆ. ಹೇಗೆ ಇವೆಲ್ಲ ಮಾತುಗಳನ್ನು ಮುಂದೆ ಹೋದಂತೆ ತಿಳಿಸುತ್ತೇವೆ. ಇಂದು ನಿಮಗೆ ಬಹಳ ಗುಹ್ಯವಾದ ಮಾತುಗಳನ್ನು ತಿಳಿಸುತ್ತೇವೆ. ಇನ್ನು ತಿಳಿಸುವ ಮಾತುಗಳಿವೆಯಲ್ಲವೇ? ಈ ಯುಕ್ತಿಯು ಬಹಳ ಚೆನ್ನಾಗಿದೆ. ಯಾವುದೇ ವಾದ ವಿವಾದಗಳಾದಾಗ ಇದನ್ನು ತಂದೆಯು ಇನ್ನೂ ತಿಳಿಸಿಲ್ಲವೆಂದು ಹೇಳಬಹುದು. ದಿನ ಕಳೆದಂತೆ ಗುಹ್ಯ ಮಾತುಗಳನ್ನು ತಿಳಿಸುವಾಗ ಅದರಿಂದ ನಿಮಗೆ ಖುಷಿಯಾಗುತ್ತದೆ. ಎಲ್ಲವನ್ನೂ ತಿಳಿಸಿದ ನಂತರ ಕೊನೆಯಲ್ಲಿ ತಂದೆಯು ಹೇಳುತ್ತಾರೆ, ಮನ್ಮನಾಭವ ಮಧ್ಯಾಜೀಭವ. ಈ ಅಕ್ಷರವನ್ನು ಶಾಸ್ತ್ರಗಳ ರಚನೆ ಮಾಡುವವರು ಬರೆದು ಬಿಟ್ಟಿದ್ದಾರೆ. ಇದರಲ್ಲಿ ಗೊಂದಲವಾಗುವ ಮಾತಿಲ್ಲ. ತಂದೆಗೆ ಮಗುವಾಗುತ್ತಾರೆಂದರೆ ಬೇಹದ್ದಿನ ಸುಖವೂ ಸಿಕ್ಕಿತು. ತಂದೆಗೆ ಮಗುವಾಗುತ್ತಾರೆಂದರೆ ಬೇಹದ್ದಿನ ಸುಖವೂ ಸಿಕ್ಕಿತು. ಇದರಲ್ಲಿ ಮನಸ ವಾಚ ಕರ್ಮಣದಲ್ಲಿ ಪವಿತ್ರತೆಯ ಅವಶ್ಯಕತೆ ಇದೆ. ಲಕ್ಷ್ಮೀ ನಾರಾಯಣರಿಗೆ ತಂದೆಯ ಆಸ್ತಿಯು ಸಿಕ್ಕಿದೆಯಲ್ಲವೇ? ಇವರು ಮೊದಲ ನಂಬರಿನಲ್ಲಿದ್ದಾರೆ. ಇವರದ್ದೇ ಪೂಜೆಯೂ ಆಗುತ್ತದೆ. ಈಗ ತಮ್ಮನ್ನು ನೋಡಿಕೊಳ್ಳಬೇಕು. ನಮ್ಮಲ್ಲಿ ಇಂತಹ ಗುಣಗಳಿವೆಯೇ? ಈಗಂತೂ ಗುಣಹೀನರಾಗಿದ್ದಾರಲ್ಲವೇ? ಸ್ವಯಂನ ಅವಗುಣಗಳೂ ಸಹ ಯಾರಿಗೂ ತಿಳಿದಿಲ್ಲ. ಈಗ ನೀವು ತಂದೆಯ ಮಕ್ಕಳಾಗಿದ್ದೀರೆಂದರೆ ಅವಶ್ಯವಾಗಿ ಪರಿವರ್ತನೆಯಾಗಬೇಕಾಗುತ್ತದೆ. ತಂದೆಯು ಬುದ್ಧಿಯ ಬೀಗವನ್ನು ತೆರೆದಿದ್ದಾರೆ. ಬ್ರಹ್ಮ ಮತ್ತು ವಿಷ್ಣುವಿನ ರಹಸ್ಯವನ್ನು ತಿಳಿಸಿದ್ದಾರೆ. ಇವರು ಪತಿತರಾಗಿದ್ದಾರೆ, ಅವರು ಪಾವನರಿದ್ದಾರೆ. ಈ ಪುರುಷೋತ್ತಮ ಸಂಗಮ ಯುಗದಲ್ಲಿಯೇ ದತ್ತು ಮಾಡಿಕೊಳ್ಳಲಾಗುತ್ತದೆ. ಪ್ರಜಾಪಿತ ಬ್ರಹ್ಮರವರಿರಬೇಕಾದರೆ ದತ್ತು ಮಾಡಿಕೊಳ್ಳಲಾಗುತ್ತದೆ. ಸತ್ಯಯುಗದಲ್ಲಂತೂ ಸಾಧ್ಯವಿಲ್ಲ.
ಇಲ್ಲಿ ಯಾರಿಗಾದರೂ ಮಕ್ಕಳಿಲ್ಲವೆಂದರೆ ದತ್ತು ಮಾಡಿಕೊಳ್ಳುತ್ತಾರೆ. ಪ್ರಜಾಪಿತ ಬ್ರಹ್ಮರವರಿಗೂ ಸಹ ಅವಶ್ಯವಾಗಿ ಬ್ರಾಹ್ಮಣ ಮಕ್ಕಳು ಬೇಕು. ಇವರು ಮುಖವಂಶಾವಳಿ ಆಗಿದ್ದಾರೆ, ಅವರು ಕುಖವಂಶಾವಳಿ ಆಗಿದ್ದಾರೆ. ಬ್ರಹ್ಮರವರು ಪ್ರಸಿದ್ಧನಾಗಿದ್ದಾರೆ. ಇವರ ಕುಲದ ಹೆಸರು ಬೇಹದ್ದಿನದ್ದಾಗಿದೆ. ಪ್ರಜಾಪಿತ ಬ್ರಹ್ಮನು ಆದಿದೇವನಾಗಿದ್ದಾನೆ ಎಂದು ಎಲ್ಲರೂ ತಿಳಿಯುತ್ತಾರೆ. ಅವರನ್ನು ಆಂಗ್ಲ ಭಾಷೆಯಲ್ಲಿ ಗ್ರೇಟ್ ಗ್ರೇಟ್ ಗ್ರ್ಯಾಂಡ್ ಫಾದರ್ ಎಂದು ಹೇಳುತ್ತಾರೆ. ಇದು ಬೇಹದ್ದಿನ ಕುಲದ ಹೆಸರಾಗಿದೆ. ಅಲ್ಲಿ ಹದ್ದಿನ ಉಪನಾಮ ಕುಲದ ಹೆಸರುಗಳಿರುತ್ತವೆ. ಆದ್ದರಿಂದ ತಂದೆಯು ತಿಳಿಸುತ್ತಾರೆ, ಅವಶ್ಯವಾಗಿ ಇದನ್ನು ಎಲ್ಲರಿಗೂ ತಿಳಿಸಬೇಕು. ಭಾರತವು ಅತಿ ದೊಡ್ಡ ತೀರ್ಥಸ್ಥಾನವಾಗಿದೆ. ಇಲ್ಲಿ ಬೇಹದ್ದಿನ ತಂದೆಯು ಬರುತ್ತಾರೆ. ಇಡೀ ಭಾರತದಲ್ಲಿ ವಿರಾಜಮಾನ ಆಗಿದ್ದಾರೆ ಎಂದಲ್ಲ. ಶಾಸ್ತ್ರಗಳಲ್ಲಿ ಮಗಧ ದೇಶದ ಬಗ್ಗೆ ಬರೆದಿದ್ದಾರೆ. ಆದರೆ ವಿದ್ಯೆಯನ್ನು ಎಲ್ಲಿ ಕಲಿಸಿದರು? ಅಬು ಪರ್ವತದಲ್ಲಿ ಹೇಗೆ ಬಂದರು? ದಿಲ್ವಾಡ ಮಂದಿರವೂ ಸಹ ನಮ್ಮದೇ ಪೂರ್ಣ ನೆನಪಾರ್ಥವಾಗಿದೆ. ಯಾರೆಲ್ಲರೂ ಈ ಮಂದಿರವನ್ನು ಕಟ್ಟಿಸಿದ್ದರು ಅವರ ಬುದ್ಧಿಯಲ್ಲಿ ಬಂದಿತು ಮತ್ತು ಅದನ್ನು ನಿರ್ಮಾಣ ಮಾಡಿದರು. ಇದನ್ನು ನಿಖರವಾದ ಮಾದರಿಯಲ್ಲಂತೂ ಮಾಡಲು ಸಾಧ್ಯವಿಲ್ಲ. ತಂದೆಯು ಇಲ್ಲಿಯೇ ಬಂದು ಸರ್ವರ ಸದ್ಗತಿಯನ್ನು ಮಾಡುತ್ತಾರೆ. ಮಗಧ ದೇಶದಲ್ಲಲ್ಲ, ಅದಂತೂ ಪಾಕಿಸ್ತಾನವಾಯಿತು. ಇದು ನಪಾಕ್ ಸ್ಥಾನ ಆಗಿದೆ. ವಾಸ್ತವದಲ್ಲಿ ಪಾಕ್ ಸ್ಥಾನ ಎಂದು ಸ್ವರ್ಗಕ್ಕೆ ಹೇಳಲಾಗುತ್ತದೆ. ಪಾಕ್ ಮತ್ತು ನಪಾಕ್ ಇದೆಲ್ಲವೂ ನಾಟಕದಲ್ಲಿ ಮಾಡಲ್ಪಟ್ಟಿದೆ. ಅಂದ ಮೇಲೆ ಮಧುರಾತಿ ಮಧುರ ಅಗಲಿ ಮರಳಿ ಸಿಕ್ಕಿದ ಮಕ್ಕಳೇ, ನೀವು ಇದನ್ನು ತಿಳಿದುಕೊಂಡಿದ್ದೀರಿ. ಆತ್ಮರು ಪರಮಾತ್ಮನಿಂದ ಬಹಳ ಕಾಲ ಅಗಲಿದ್ದರು. ಎಷ್ಟು ಕಾಲದ ನಂತರ ಬಂದು ಮಿಲನ ಮಾಡಿದ್ದೀರಿ? ಮತ್ತೆ ಯಾವಾಗ ಮಿಲನ ಮಾಡುತ್ತೀರಿ? ಸದ್ಗುರು ದಲ್ಲಾಳಿಯ ರೂಪದಲ್ಲಿ ಸಿಕ್ಕಿದಾಗ ಸುಂದರ ಮೇಳವಾಯಿತು. ಗುರುಗಳಂತೂ ಅನೇಕರಿದ್ದಾರಲ್ಲವೇ? ಆದ್ದರಿಂದ ಇವರಿಗೆ ಸದ್ಗುರುವೆಂದು ಹೇಳಲಾಗುತ್ತದೆ. ಸ್ತ್ರೀಗೆ ಕಂಕಣವನ್ನು ಕಟ್ಟುವಾಗಲೂ ಸಹ ಈ ಪತಿಯು ನಿಮ್ಮ ಗುರು ಈಶ್ವರನೆಂದು ಹೇಳುತ್ತಾರೆ. ಪತಿಯು ಮೊದಲಿಗೆ ನಪಾಕನನ್ನಾಗಿ ಮಾಡುತ್ತಾರೆ. ವರ್ತಮಾನದ ಸಮಯದಲ್ಲಂತೂ ಪ್ರಪಂಚವು ಬಹಳ ಕೊಳಕಾಗಿ ಬಿಟ್ಟಿದೆ. ಈಗ ನೀವು ಮಕ್ಕಳಂತೂ ಸುಂದರ ಹೂಗಳಾಗಬೇಕಾಗಿದೆ. ತಂದೆಯು ನೀವು ಮಕ್ಕಳಿಗೆ ಪರಿಪಕ್ವವಾದ ಕಂಕಣವನ್ನು ಕಟ್ಟುತ್ತಾರೆ. ಹಾಗೆ ನೋಡಿದರೆ ಶಿವಜಯಂತಿಯ ಜೊತೆಯೇ ರಕ್ಷಾಬಂಧನವಾಗುತ್ತದೆ. ಗೀತಾ ಜಯಂತಿಯೂ ಸಹ ಜೊತೆಯಲ್ಲಿ ನಡೆಯಬೇಕು. ಕೃಷ್ಣ ಜಯಂತಿಯು ಸ್ವಲ್ಪ ತಡವಾಗಿ ಹೊಸ ಪ್ರಪಂಚದಲ್ಲಾಗುತ್ತದೆ. ಉಳಿದ ಹಬ್ಬಗಳೆಲ್ಲವೂ ಈ ಸಮಯದ್ದಾಗಿದೆ. ರಾಮನವಮಿಯು ಯಾವಾಗ ಆಯಿತು ಎಂಬುದು ಯಾರಿಗಾದರೂ ತಿಳಿದಿದೆಯೇ? ಹೊಸ ಪ್ರಪಂಚದಲ್ಲಿ 1250 ವರ್ಷಗಳ ನಂತರ ರಾಮನವಮಿಯಾಗುತ್ತದೆ.
ಎಂದು ನೀವು ಹೇಳುತ್ತೀರಿ. ಶಿವ ಜಯಂತಿ, ಕೃಷ್ಣ ಜಯಂತಿ, ರಾಮ ಜಯಂತಿಯು ಯಾವಾಗ ಆಯಿತು? ಇದನ್ನು ಯಾರೂ ಸಹ ತಿಳಿಸಲು ಸಾಧ್ಯವಿಲ್ಲ. ನೀವು ಮಕ್ಕಳು ಸಹ ಈಗ ತಂದೆಯ ಮೂಲಕ ಅರಿತುಕೊಂಡಿದ್ದೀರಿ. ಆದ್ದರಿಂದ ಇದನ್ನು ನಿಖರವಾಗಿ ತಿಳಿಸುತ್ತೀರೆಂದರೆ ಇಡೀ ವಿಶ್ವದ ಜೀವನ ಕಥೆಯನ್ನು ತಿಳಿಸುತ್ತೀರಿ. ಲಕ್ಷಾಂತರ ವರ್ಷಗಳ ಮಾತನ್ನು ತಿಳಿಸಲು ಸಾಧ್ಯವಿಲ್ಲ. ತಂದೆಯು ಎಷ್ಟು ಚೆನ್ನಾಗಿ ಬೇಹದ್ದಿನ ವಿದ್ಯೆಯನ್ನು ಓದಿಸುತ್ತಾರೆ. ಒಂದೇ ಬಾರಿಗೆ ನೀವು 21 ಜನ್ಮಗಳಿಗಾಗಿ ಅಪವಿತ್ರರಾಗುವುದರಿಂದ ಪಾರಾಗುತ್ತೀರಿ. ಈಗ ನೀವು ಪಂಚವಿಕಾರಗಳ ರಾವಣನ ಪರರಾಜ್ಯದಲ್ಲಿದ್ದೀರಿ. ಈಗ ಇಡೀ 84 ಜನ್ಮಗಳ ಚಕ್ರವು ಈ ನಿಮ್ಮ ಸ್ಮೃತಿಯಲ್ಲಿ ಬಂದಿದೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ ದಾದಾರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ತಂದೆಯ ಆತ್ಮಿಕ ಮಕ್ಕಳಿಗೆ ನಮಸ್ತೆ. ಧಾರಣೆಗಾಗಿ ಮುಖ್ಯ ಸಾರ: ಬೇಹದ್ದಿನ ಸುಖ ಆಸ್ತಿಯನ್ನು ಪ್ರಾಪ್ತಿ ಮಾಡಿಕೊಳ್ಳಲು ಅವಶ್ಯವಾಗಿ ಮನಸ ವಾಚ ಕರ್ಮಣದಿಂದ ಪವಿತ್ರರಾಗಬೇಕಾಗಿದೆ. ಯೋಗ ಬಲದಿಂದ ಒಳ್ಳೆಯ ಶ್ರೇಷ್ಠ ಸಂಸ್ಕಾರವನ್ನು ಧಾರಣೆ ಮಾಡಿಕೊಳ್ಳಬೇಕಾಗಿದೆ. ತಮ್ಮನ್ನು ಗುಣವಂತರನ್ನಾಗಿ ಮಾಡಿಕೊಳ್ಳಬೇಕಾಗಿದೆ. ಸದಾ ಖುಷಿಯಲ್ಲಿರಲು ತಂದೆಯು ಪ್ರತಿನಿತ್ಯವೂ ಯಾವ ಗುಹ್ಯ ಮಾತುಗಳನ್ನು ತಿಳಿಸುತ್ತಾರೆಯೋ ಅದನ್ನು ಕೇಳಬೇಕು ಮತ್ತು ಅನ್ಯರಿಗೂ ಹೇಳಬೇಕಾಗಿದೆ. ಯಾವುದೇ ಮಾತಿನಲ್ಲಿ ಗೊಂದಲವಾಗಬಾರದು. ಯುಕ್ತಿಯಿಂದ ಉತ್ತರವನ್ನು ಹೇಳಬೇಕು, ಸಂಕೋಚ ಪಡಬಾರದು. ವರದಾನ ಸುಖ ಸ್ವರೂಪರಾಗಿ ಎಲ್ಲ ಆತ್ಮರಿಗೆ ಸುಖವನ್ನು ಕೊಡುವಂತಹ ಮಾಸ್ಟರ್ ದಾತಾ ಭವ. ಯಾವ ಮಕ್ಕಳು ಸದಾ ಯಥಾರ್ಥ ಕರ್ಮ ಮಾಡುತ್ತಾರೆ ಅವರಿಗೆ ಆ ಕರ್ಮದ ಪ್ರತ್ಯಕ್ಷ ಫಲ ಖುಷಿ ಮತ್ತು ಶಕ್ತಿ ಸಿಗುವುದು. ಅವರ ಹೃದಯ ಸದಾ ಖುಷಿಯಾಗಿರುವುದು. ಅವರಿಗೆ ಸಂಕಲ್ಪ ಮಾತ್ರವೂ ಸಹ ದುಃಖದ ಅಲೆ ಬರಲು ಸಾಧ್ಯವಿಲ್ಲ. ಸಂಗಮಯುಗದ ಬ್ರಾಹ್ಮಣ ಅರ್ಥಾತ್ ದುಃಖದ ಹೆಸರು ಗುರುತು ಇರುವುದಿಲ್ಲ, ಏಕೆಂದರೆ ಸುಖದಾತನ ಮಕ್ಕಳಾಗಿದ್ದಾರೆ. ಇಂತಹ ಸುಖದಾತನ ಮಕ್ಕಳು ಸ್ವಯಂ ಸಹ ಮಾಸ್ಟರ್ ಸುಖದಾತ ಆಗಿರುತ್ತಾರೆ. ಅವರು ಎಲ್ಲ ಆತ್ಮಗಳಿಗೂ ಸದಾ ಸುಖವನ್ನೇ ಕೊಡುತ್ತಾರೆ. ಅವರು ಎಂದೂ ದುಃಖ ಕೊಡುವುದೂ ಇಲ್ಲ, ದುಃಖ ತೆಗೆದುಕೊಳ್ಳುವುದೂ ಇಲ್ಲ. ಸ್ಲೋಗನ್: ಮಾಸ್ಟರ್ ದಾತ ಆಗಿ ಸಹಯೋಗ, ಸ್ನೇಹ ಮತ್ತು ಸಹಾನುಭೂತಿ ಕೊಡಿ. ಇದೇ ದಯಾ ಹೃದಯ ಆತ್ಮದ ನಿಶಾನಿಯಾಗಿದೆ.